ಇಂಡಿಯಾ ಒಕ್ಕೂಟ ಸದ್ಯಕ್ಕೆ ವಿಪಕ್ಷದಲ್ಲಿ ಕೂರೋದಕ್ಕೆ ನಿರ್ಧಾರ ಮಾಡಿದೆ. ಸರ್ಕಾರ ರಚನೆ ಪ್ರಯತ್ನವನ್ನ ಮಾಡೋದಿಲ್ಲ ಅಂತ ಹೇಳಿದೆ. ಸೂಕ್ತ ಸಮಯಕ್ಕೆ ಸೂಕ್ತ ನಿರ್ಧಾರ ತೆಗೆದುಕೊಳ್ಳೋದಾಗಿ ಅದು ಹೇಳಿದೆ. ಅಲ್ಲಿಗೆ ಮೋದಿ ಮೂರನೇ ಬಾರಿ ಪ್ರಧಾನಿಯಾಗೋದನ್ನ ತಡೆದೇ ತೀರುತ್ತೆ ಅನ್ನುವಂಥ ಅದರ ಹಠಕ್ಕೆ ಬ್ರೇಕ್ ಬಿದ್ದಿದೆ. ಆದರೆ ಕಳೆದ 10 ವರ್ಷಗಳಲ್ಲಿ ಮೋದಿ ನಡೆಸಿದ ಹಾಗೆ ಈಗ ಅವ್ರ ಸರ್ಕಾರ ಹಾಗೂ ಆಡಳಿತ ಇರೋದಿಲ್ಲ. ಅದೇ ರೀತಿ ಕಳೆದ 10 ವರ್ಷಗಳಲ್ಲಿ ಮೋದಿ ಎದುರಿಸಿದ ಹಾಗಿನ ವಿಪಕ್ಷ ಕೂಡ ಇದಲ್ಲ. ವಿಪಕ್ಷ ಟೀಕೆ, ಟಿಪ್ಪಣಿ, ಸಲಹೆ, ಸಮಾಲೋಚನೆ ಇದು ಯಾವುದ್ರ ಅಭ್ಯಾಸನೂ ಇಲ್ಲದ ಮೋದಿ ಎದುರಿಗೆ ಈಗ ಇರೋದು ಅತ್ಯಂತ ಪ್ರಬಲ ವಿಪಕ್ಷ ಒಕ್ಕೂಟ. ಹೊಸ ಶಕ್ತಿ, ಚೈತನ್ಯ ತುಂಬಿಕೊಂಡ, ಉತ್ಸಾಹದಿಂದ ಪುಟಿತಿರುವ, ಒಂದೇ ಒಂದು ತಪ್ಪು ಮಾಡಿದ್ರು ಕೂಡಲೇ ಅದನ್ನ ಹಿಡಿದು ಕಿವಿ ಹಿಂಡುವ ಉಮೇದಿನಲ್ಲಿರುವಂತಹ ವಿಪಕ್ಷ ಒಕ್ಕೂಟ ಇದು. ಹೊಸ ಸರ್ಕಾರ, ಹೊಸ ವಿಪಕ್ಷ ಹೇಗೆಲ್ಲ ವಿಭಿನ್ನವಾಗಿರಲಿದೆ, ಇದರಿಂದ ದೇಶದ ಜನರಿಗೆ, ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ, ಒಕ್ಕೂಟ ವ್ಯವಸ್ಥೆಗೆ ಏನೆಲ್ಲ ಲಾಭ ಆಗಲಿದೆ, ಯಾರಾಗಲಿದ್ದಾರೆ ವಿಪಕ್ಷ ನಾಯಕ, ಹೇಗಿರಲಿದೆ ಹೊಸ ಚೌಕಾಸಿ ಸರ್ಕಾರದ ವಿರುದ್ಧ ವಿಪಕ್ಷ ಒಕ್ಕೂಟದ ಸ್ಟ್ರಾಟಜಿ? ಇಂಡಿಯಾ ಒಕ್ಕೂಟ ಸದ್ಯ ಸರ್ಕಾರ ರಚನೆಗೆ ಹಕ್ಕು ಪ್ರತಿಪಾದಿಸದಿರಲು ನಿರ್ಧರಿಸಿದೆ. ಆದರೂ ಬಿಜೆಪಿಯೇತರ ಸರ್ಕಾರ ಕುರಿತ ಜನರ ಇಚ್ಛೆಯನ್ನು ಪೂರೈಸೋದಕ್ಕೆ ಸೂಕ್ತ ಸಮಯಕ್ಕಾಗಿ ಕಾಯೋದಾಗಿ ಅದು ಹೇಳಿದೆ. ಸರ್ಕಾರ ರಚನೆಗೆ ಅಗತ್ಯ ಬಲ ಇಲ್ಲದಿರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ನಿರ್ಧಾರಕ್ಕೆ ಬಂದಿರುವ ಅದು ಜನರ ಆಶಯಕ್ಕೆ ಪೂರಕವಾಗಿ ಸೂಕ್ತ ಸಮಯದಲ್ಲಿ ಸೂಕ್ತ ನಿರ್ಧಾರವನ್ನು ಕೈಗೊಳ್ಳೋದಾಗಿ ಅದು ಹೇಳಿದೆ. ಇಂಡಿಯಾ ಒಕ್ಕೂಟದ 20 ಪಕ್ಷಗಳ 33 ನಾಯಕರ ಸುದೀರ್ಘ 2 ಗಂಟೆಗಳ ಸಭೆಯ ನಂತರ ಮಾತನಾಡಿದ ಖರ್ಗೆ ಅವರು ಒಮ್ಮತದ ನಿರ್ಧಾರವನ್ನು ಪ್ರಕಟಿಸಿದ್ದಾರೆ. 2024ರ ಜನಾದೇಶವನ್ನು ಬುಡಮೇಲು ಮಾಡೋದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಪ್ರಯತ್ನಿಸ್ತಾ ಇದ್ದಾರೆ ಅಂತ ಆರೋಪ ಮಾಡಿದಂಥ ಖರ್ಗೆ ಅವರು ಈ ಸಲದ ಜನಾದೇಶ ನೇರವಾಗಿ ಮೋದಿ ಮತ್ತವರ ರಾಜಕೀಯದ ವಿರುದ್ಧವಾಗಿದೆ ಅಂತ ಹೇಳಿದ್ದಾರೆ. ಪರ್ಯಾಯ ಸರ್ಕಾರ ರಚನೆಗೆ ಹೇಗೆ ರಾಜಕೀಯ ಸನ್ನಿವೇಶ ತೆರೆದುಕೊಳ್ಳಲಿದೆ ಅನ್ನೋದನ್ನು ಕಾದು ನೋಡೋದಕ್ಕೆ ಇಂಡಿಯಾ ಒಕ್ಕೂಟ ತೀರ್ಮಾನಿಸಿರೋದಾಗಿ ಖರ್ಗೆ ಅವರು ಪ್ರಕಟಿಸಿದ್ದಾರೆ. ಟಿಡಿಪಿ ಮತ್ತು ಜೆಡಿಯು ಎರಡೂ ಪಕ್ಷಗಳು ಬಿಜೆಪಿ ಜೊತೆಗೆ ನಿಂತಿರೋದ್ರಿಂದ ಈ ಹಂತದಲ್ಲಿ ಸರ್ಕಾರ ರಚನೆ ಮಾಡೋದಕ್ಕೆ ಅವಕಾಶ ಇಲ್ಲ ಅನ್ನೋದು ಇಂಡಿಯಾ ಒಕ್ಕೂಟದ ಭಾವನೆಯಾಗಿದೆ. ಟಿಡಿಪಿ ಮತ್ತು ಜೆಡಿಯು ಅನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಮೋದಿ ಸರ್ಕಾರ ತೊಂದರೆಗೆ ಸಿಲುಕಿದಾಗ ಅವೆರಡೂ ಪಕ್ಷಗಳೊಂದಿಗೆ ತೆರೆದುಕೊಳ್ಳಬಹುದಾದಂಥ ಅವಕಾಶಕ್ಕಾಗಿ ಕಾಯಬೇಕೆನ್ನುವಂಥ ಅಭಿಪ್ರಾಯ ಸಭೆಯಲ್ಲಿ ವ್ಯಕ್ತವಾಯಿತು ಅಂತ ವರದಿಗಳು ಹೇಳಿವೆ. ಸರ್ಕಾರ ಖಂಡಿತವಾಗಿ ತೊಂದರೆಗಳನ್ನು ಎದುರಿಸಬೇಕಾಗತ್ತೆ ಮತ್ತು ಪ್ರತಿಪಕ್ಷಗಳು ಅದನ್ನ ಲಾಭ ಮಾಡಿಕೊಳ್ಳುವಂಥ ಸ್ಥಿತಿಯಲ್ಲಿ ಇರಬೇಕು ಅಂತ ಹಿರಿಯ ನಾಯಕರೊಬ್ಬರು ಅಭಿಪ್ರಾಯಪಟ್ಟಿದ್ದಾಗಿಯೂ ಕೂಡ ಹೇಳಲಾಗಿದೆ. ಸರ್ಕಾರ ರಚನೆ ಹಕ್ಕು ಪ್ರತಿಪಾದಿಸದೇ ಇರುವಂತಹ ಇಂಡಿಯಾ ಒಕ್ಕೂಟದ ಸದ್ಯದ ನಿರ್ಧಾರ ಎಲ್ಲಾ ವಿಪಕ್ಷಗಳ ತಾಳ್ಮೆಯಲ್ಲೂ ಕೂಡ ಒಗ್ಗಟ್ಟನ್ನು ತೋರಿಸಿರೋದರ ಸೂಚನೆಯಾಗಿದೆ ಮತ್ತು ಇದು ವಿಪಕ್ಷ ಒಕ್ಕೂಟ ದೃಢವಾಗಿರೋದಕ್ಕೆ ಅಗತ್ಯವಾದಂಥ ನೆಲೆಯನ್ನು ಖಂಡಿತ ರೂಪಿಸಿದೆ. ಸಭೆಯಲ್ಲಿ Congress, NCP, DMK, SP, Trinamool Congress, Shiv Sena, UBT, RJD, CPIM, CPI, JMM, AAP, CPIML, National Conference, Muslim League, Kerala Congress M, VCK, RSP, MMK, Forward Bloc ಮತ್ತು ಕೆಎಂಡಿಕೆ ಪಕ್ಷಗಳ 33 ನಾಯಕರಿದ್ದರು. Sonia Gandhi, Rahul Gandhi, Priyanka Gandhi, Sharad Pawar, MK Stalin, Akhilesh Yadav, Abhishek Banerjee, Tejashwi Yadav, Sitaram Yechury, Sanjay Raut, D Raja, Kalpana Soren, Sanjay Singh, Dipankar Bhattacharya, NK Premachandran ಮತ್ತು ಜಿ ದೇವರಾಜನ್ ಸೇರಿ 33 ನಾಯಕರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಸದ್ಯಕ್ಕೆ ವಿಪಕ್ಷ ಸ್ಥಾನದಲ್ಲಿ ಕೂರೋದಕ್ಕೆ ಅದು ನಿರ್ಧಾರ ಮಾಡಿದೆ. ಆದರೂ ಯಾವುದೇ ಹಂತದಲ್ಲೂ ಅದು ಜನರ ಆಶಯಕ್ಕೆ ಪೂರಕವಾದಂಥ ಒಂದು ಮಹತ್ವದ ನಿರ್ಧಾರಕ್ಕೆ ಬರೋದಕ್ಕೆ ಹಿಂದೆ ಮುಂದೆ ನೋಡಲಾರ್ದು ಅನ್ನೋದು ಕೂಡ ಇಲ್ಲಿ ಸ್ಪಷ್ಟವಾಗಿದೆ. ವಿಪಕ್ಷವಾಗಿಯೂ ಅದು ಬಹಳ ಬಲಿಷ್ಠವಾದ ಮತ್ತು ಸರ್ಕಾರದ ವಿರುದ್ಧ ಹಿಂದಿನ ಅವಧಿಗಿಂತಲೂ ಕೂಡ ಹೆಚ್ಚು ಖಡಕ್ಕಾದಂಥ ಎದುರಾಳಿಯಾಗಿ ಸರ್ಕಾರವನ್ನು ಎಲ್ಲೇ ದಾಟದಂತೆ ಹಿಡಿದಿಡಲಿದೆ, ಅದು ಖಚಿತ. ಖರ್ಗೆ ಅವರ ಮಾತುಗಳಲ್ಲಿರುವಂಥ ಕೆಲವು ಅಂಶಗಳನ್ನು ಇಲ್ಲಿ ಗಮನಿಸಬೇಕು. ಮೊದಲನೇದಾಗಿ, ಮೋದಿ ನೇತೃತ್ವದ ಬಿಜೆಪಿಯ ಫ್ಯಾಸಿಸ್ಟ್ ಆಡಳಿತದ ವಿರುದ್ಧ ಇಂಡಿಯಾ ಮೈತ್ರಿಕೂಟದ ಹೋರಾಟ ಮುಂದುವರಿಯಲಿದೆ. ಇನ್ನು ಎರಡನೇದಾಗಿ, ಈ ಜನಾದೇಶ ಬಿಜೆಪಿ ಮತ್ತದರ ದ್ವೇಷ, ಭ್ರಷ್ಟ ರಾಜಕಾರಣಕ್ಕೆ ತಕ್ಕ ಉತ್ತರ ಆಗಿದೆ. ಮೂರನೇದಾಗಿ, ಇದು ಸಂವಿಧಾನದ ರಕ್ಷಣೆಗಾಗಿ ಬಂದಿರುವಂತಹ ಜನಾದೇಶ ಮತ್ತು ಮೋದಿ ಸರ್ಕಾರದ ಅವಧಿಯಲ್ಲಿನ ಬೆಲೆ ಏರಿಕೆ, ನಿರುದ್ಯೋಗ, ಬಂಡವಾಳಶಾಹಿ ವಿರುದ್ಧದ ಜನಾದೇಶವಾಗಿದೆ. ಇನ್ನು ನಾಲ್ಕನೇದಾಗಿ, ಬಿಜೆಪಿಗೆ ಬಹುಮತವನ್ನ ನೀಡದೆ ಮೋದಿ ನಾಯಕತ್ವದ ವಿರುದ್ಧ ಮತದಾರರು ಸ್ಪಷ್ಟವಾದಂಥ ಸಂದೇಶವನ್ನ ನೀಡಿದ್ದಾರೆ. ಐದನೇದಾಗಿ, ವೈಯಕ್ತಿಕವಾಗಿ ಮೋದಿಗೆ ಇದು ರಾಜಕೀಯ ಸೋಲು ಮಾತ್ರ ಅಲ್ಲ, ಬಹುದೊಡ್ಡ ನೈತಿಕ ಸೋಲು ಕೂಡ ಆಗಿದೆ. ಇದೇ ಸಂದರ್ಭದಲ್ಲಿ ಅವರು ಜನರಿಗೆ ತಾವು ಕೊಟ್ಟಂತ ಭರವಸೆಗಳ ಈಡೇರಿಕೆಗೆ ಬದ್ಧವಾಗಿರೋದಾಗಿಯೂ ಕೂಡ ಹೇಳಿದ್ದಾರೆ. ಜನರು ಏನು ಆದೇಶ ಕೊಟ್ಟಿದ್ದಾರೋ ಅದನ್ನು ಸಂಪೂರ್ಣವಾಗಿ ಗಮನದಲ್ಲಿಟ್ಕೊಂಡು ವಿರೋಧ ಪಕ್ಷವಾಗಿ ಆ ಒಂದು ಹೊಣೆಗಾರಿಕೆಯೊಂದಿಗೆ ಮೋದಿ ಸರ್ಕಾರವನ್ನು ಹಿಡಿದಿಡುವ ಮತ್ತು ಎಲ್ಲ ಬಲದೊಂದಿಗೆ ಪ್ರಶ್ನೆ ಮಾಡುವಂಥ ಇಂಡಿಯಾ ಒಕ್ಕೂಟದ ನಿಲುವು ಸ್ಪಷ್ಟವಾಗಿದೆ. ಇದೇ ವೇಳೆ ಬಿಜೆಪಿ ಈ ಬಾರಿ ತಾನು ನಡೆದಿದ್ದೇ ದಾರಿ ಅಂತ ಹೋಗುವಂಥ ಸ್ಥಿತಿಯಲ್ಲಂತೂ ಇಲ್ಲ. ಹಾಗೇನಾದರೂ ಹೋದರೆ ಅದು ಕುಳಿಗಾಲನೂ ಇಲ್ಲ. JDU ಮತ್ತು TDP ಎರಡು ಯಾವ ಹಂತದಲ್ಲಿ ಏನು ನಿಲುವನ್ನು ತಳೆಯಬಹುದು ಅನ್ನೋದು ಕೂಡ ನಿಶ್ಚಿತ ಇಲ್ಲ. ಹಾಗಾಗಿ ಮೋದಿ ಮೂರನೇ ಅವಧಿ ಕತ್ತಿಯಲಗಿನ ಮೇಲಿನ ನಡೆಯಾಗಲಿದೆ. ಇನ್ನೊಂದು ಕಡೆ ಈಗಿನ ತನ್ನ ಬಹಳ ಸಾವಧಾನದ ನಿರ್ಧಾರದಿಂದಾಗಿ ತಾನೇ ಎದ್ದು ಬಿದ್ದು ಹೋಗಿ TDP ಮತ್ತು JDU ಆಟಕ್ಕೆ ಬಲಿಯಾಗುವಂತಹ ಸ್ಥಿತಿಯಿಂದ ಇಂಡಿಯಾ ಒಕ್ಕೂಟ ತಪ್ಪಿಸಿಕೊಂಡಂತಾಗಿದೆ. ಈಗೇನಿದ್ರು ವಿಪಕ್ಷದಲ್ಲಿ ಕೂತ್ಕೊಂಡು ತನ್ನ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿರ್ವಹಿಸುವ ಮೂಲಕ ಎಂದಿನಂತೆ ಜನರಿಗಾಗಿ ಅದು ಹೋರಾಟವನ್ನು ಮುಂದುವರಿಸ್ತಿದೆ. ಈ ಹಂತದಲ್ಲಿ ಸರ್ಕಾರ ರಚನೆಗೆ ಅವಕಾಶ ಅದಕ್ಕೆ ಎದುರಿನವರ ಮೂಲಕವೇ ತಂತಾನೇ ಒದಗಿ ಬಂದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಯಾಕಂದ್ರೆ ಹೆಚ್ಚು ದಿನ ಬಾಳಬಲ್ಲ ಸರ್ಕಾರವಾಗಿ ಏನು ಮೋದಿ ಹೊಸ ಸರ್ಕಾರಕ್ಕೆ ಭವಿಷ್ಯ ಇರೋ ಹಾಗೆ ಕಾಣಿಸ್ತಿಲ್ಲ. ಮೈತ್ರಿ ಸರ್ಕಾರ ನಡೆಸುವ ಮೈತ್ರಿ ಪಕ್ಷಗಳನ್ನ ಅದರ ನಾಯಕರನ್ನ ಸಂಭಾಳಿಸಿಕೊಂಡು ಹೋಗುವಂಥ ವಿನಯವನ್ನ ಇನ್ನಷ್ಟೇ ಮೋದಿಜಿಯವರು ರೂಢಿ ಮಾಡ್ಕೊಳ್ಬೇಕಾಗಿದೆ. ಅದು ತಕ್ಷಣಕ್ಕೆ ಬಂದು ಬಿಡುವಂಥ ವರ್ತನೆ ಅಲ್ಲ. ಆದರೆ ಈಗ ಒಮ್ಮತದಿಂದಲೇ ವಿಪಕ್ಷವಾಗುಳಿಯುವಂಥ ನಿರ್ಧಾರಕ್ಕೆ ಬಂದ ಹಾಗೆ ವಿಪಕ್ಷ ನಾಯಕನ ಆಯ್ಕೆ ಮತ್ತಿತರ ಸಂದರ್ಭಗಳಲ್ಲಿಯೂ ಕೂಡ ಇದೇ ವಿವೇಕ ಮತ್ತು ವ್ಯವಧಾನದಿಂದ ಅದು ವ್ಯವಹರಿಸೋದು ಮುಖ್ಯ ಆಗತ್ತೆ. ಇಂಡಿಯಾ ಒಕ್ಕೂಟ ಯಾವುದೇ ಕಾರಣಕ್ಕೂ ಛಿದ್ರವಾಗದಂತೆ ನೋಡಿಕೊಳ್ಳೋದು ಅದರ ಎದುರಿರುವಂಥ ಸವಾಲಾಗಿದೆ. ಅಷ್ಟಾದರೆ ಅದು ಜನರ ಪಾಲಿನ ಬಲವಾಗಲಿದೆ ಮತ್ತು ಮೋದಿ ಸರ್ಕಾರಕ್ಕೆ ಪ್ರಬಲ ಎದುರಾಳಿಯಾಗಿ ನಿಲ್ಲೋದು ಸಾಧ್ಯ ಆಗಲಿದೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.